ನಮಸ್ಕಾರ ಬಂಧುಗಳೇ, ನಾನು ಚಂದ್ರು ಸಮಾಜಮುಖಿ, ತುಮಕೂರಿನಿಂದ. ನೋಡಿ, ಈಗ ನಮ್ಮ ರಾಜ್ಯ ಆಗಿರ್ಬೋದು, ದೇಶ ಆಗಿರ್ಬೋದು, ರೈತರ ಆಸ್ತಿಗಳನ್ನು, ಅವರ ಆಸ್ತಿಗಳನ್ನು, ಇವರ ಆಸ್ತಿಗಳನ್ನು ಬರ್ಸ್ಕೊಂತ ಇದ್ದಾರೆ, ಬರ್ಕೊಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ ಆಗಿದೆ, ಕಾಪಿ ಆಗಿದೆ, ಪಾಣಿ ಆಗಿದೆ, ಎಲ್ಲ ಆಗಿದೆ ಅಂತೇಳಿ ಈಗೆಲ್ಲ ಹೇಳಿಕೆ ಮಾತೆಲ್ಲ ಕೇಳ್ಕೊಂಡು ನಾವು ಎಲ್ಲ ಕೇಳ್ತಾನೇ ಇದ್ದೀವಿ. ಒಂದು ಪ್ರಶ್ನೆ ನಾನು ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ, ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ಹಿಂದಿನಿಂದಲೂ ಒಂದೇ ಪಕ್ಷ ಇದೆಯಾ? ಹೋಗಲಿ, ಆಡಳಿತ ಪಕ್ಷ ಒಂದೇ ಇದೆಯಾ? ಕಳೆದ ಎಪ್ಪತ್ತೈದು ವರ್ಷದಿಂದ, ಎಪ್ಪತ್ತೈದು ಎಪ್ಪತ್ತಾರು ವರ್ಷದಿಂದ ಸ್ವಾತಂತ್ರ್ಯ ಆದಮೇಲೆ ಒಂದೇ ಪಕ್ಷ ಇದೆಯಾ? ಆಯಿತು. ವಿರೋಧ ಪಕ್ಷ ಇಲ್ವೇ ಇಲ್ವಾ? ವಿರೋಧ ಪಕ್ಷಕ್ಕೆ ಯಾರು ಏನು ಮಾಡಿದ್ರೆ ಅಂತ ಗೊತ್ತೇ ಇಲ್ವಾ? ಹೇಳಿ ಬಂಧುಗಳೇ. ಅವತ್ತಿನ ದಿನ ಎಲ್ಲ ಬಿಟ್ಕೊಂಡು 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 ವೋಟ್ ಬ್ಯಾಂಕ್ ಮಾಡಲಿಕ್ಕೆಲ್ಲ ನಮ್ಮನ್ನೆಲ್ಲ ತುಳಿದು ತುಳಿದು ಏನು ಮಾಡಿದ್ರು, ಇವತ್ತು ಅವ್ರ ತಲೆ ಮೇಲೆ ಬಂದಾಗ ನಮ್ಮ ತಲೆ ಮೇಲೆ ಬಂಡೆ ಎಸೆಯೋಕ್ಕೆ ಬರ್ತಾಯಿದ್ರು ಅಷ್ಟೇ. ಆದ್ದರಿಂದ ತಾವು ದಯವಿಟ್ಟು ನಾವು ಮಾಡೋದೊಂದೇ, ಇವತ್ತು ಏನಾಗಿದೆ ಅದನ್ನು ಬಿಡಿ, ನಾಳೆ ದಿನ ಏನೂ ತೊಂದರೆ ಆಗದಂಗೆ ದೇಶ ಉಳಿಬೇಕ್ರಿ. ದೇಶ ಉಳಿದ್ರೆ ನಮ್ಮಂಥವ್ರು ನಿಮ್ಮಂಥವ್ರು ಸಾವಿರಾರು ಜನ ಬರ್ತಾರೆ, ಕೋಟ್ಯಾಂತರ ಬರ್ತಾರೆ. ದೇಶನೇ ಇಲ್ಲ ಅಂದಾಗ ನಾವು ಎಲ್ಲೋಗ್ಬೇಕಾಗತ್ತೆ ಬಂಧುಗಳೇ? ಅದನ್ನೆಲ್ಲ ಬಿಟ್ಟು ನಾವು ಸರ್ಕಾರ ಯಾವುದೇ ಆಗಿರಲಪ್ಪ, ದೇಶ ಉಳಿಸ್ಕೊಳ್ಳಿ, ರಾಜ್ಯ ಉಳಿಸ್ಕೊಳ್ಳಿ, ನಿಮ್ಮ ಮನೆ ಭೂಮಿ ಉಳಿಸ್ಕೊಳ್ಳಿ, ನಿಮ್ಮ ಊರು ಉಳಿಸ್ಕೊಳ್ಳಿ, ಅವಾಗ ಎಲ್ಲರೂ ಬರ್ತಾರೆ. ಯಾವನ್ನೋ ವೋಟ್ ಬ್ಯಾಂಕ್ ಮಾಡಲಿಕ್ಕೋಸ್ಕರ ಯಾವನ್ನೋ ತುಳಿದು ಯಾರನ್ನೋ ಇದು ಮಾಡಿ ಮಾಡೋಕ್ಕೋಗ್ಬೇಡ್ರಿ. ಭೂಮಿ ತಾಯಿ, ನಮ್ಮ ಭಾರತ ಭೂತಾಯಿ ಅಷ್ಟು ಸುಲಭವಾಗಿ ಯಾರನ್ನೂ ಬಿಟ್ಕೊಡಲ್ಲ ಕಳ್ಳರನ್ನ. ಗೊತ್ತಾಗುತ್ತೆ. ಗೊತ್ತಾಗೋದಕ್ಕಿಂತ ಮೊದಲು ನಾವು ನೀವೆಲ್ಲರೂ ಹುಷಾರಾಗಿರಬೇಕು, ತಾಳ್ಮೆ ಇರಬೇಕು, ವಿಶ್ವಾಸ ಇರಬೇಕು, ವಿಶ್ವಾಸದಿಂದ ಎಲ್ಲ ಗೆಲ್ಲಬೇಕು. ಯಾರೋ ಒಬ್ಬ ಅವನೊಬ್ಬ ಲೀಡರೋ ಮತ್ತೊಂದ ಅಂತ ಹೇಳ್ಬಿಟ್ಟು ಇಡೀ ದೇಶದ, ರಾಜ್ಯದ, ಹೋಬಳಿಯ, ತಾಲೂಕಿನ ಆಸ್ತಿಯನ್ನು ಬರ್ಸ್ಕೊಳ್ಳಿಕ್ಕೆ ಬರ್ಸ್ಕೊಂಡಿರೋದಕ್ಕೆ ಪ್ರಯತ್ನ ಪಟ್ಟವನೇ ಅಂದ್ರಾಗ ಬೇರೆಯವರೆಲ್ಲ ವಿರೋಧ ಪಕ್ಷದವರೆಲ್ಲ ಮಣ್ಣು ತಿಂತಾ ಇದ್ರು ಸ್ವಾಮಿ. ಹೇಳಿ, ತಪ್ಪನ್ನು ಮರೆಮಾಚಲಿಕ್ಕೆ ಯಾವುದೇ ರೀತಿ ಬಿಟ್ಕೊಡ್ಬೇಡಿ ಬಂಧುಗಳೇ. ತಪ್ಪಾಗಿದೆ ಒಪ್ಕೊಳ್ಳೋಣ, ಇದುವರೆಗೂ ಮಾಡಿರೋ ತಪ್ಪನ್ನು ಮುಂದೆ ಮಾಡಬಾರ್ದು. ಏಕೆಂದರೆ ನಮ್ಮದು ನಿಮ್ಮದೆಲ್ಲ ಆಗೋಗುತ್ತೆ. ಮುಂದಿನ ಪೀಳಿಗೆಗೆ ಅವ್ರಿಗೋಸ್ಕರ ನಾವು ಬದುಕಬೇಕು, ಬಾಳಬೇಕು ಬಂಧುಗಳೇ. ಹಾಗೆ ಹೇಳಿ ಸ್ವಲ್ಪ ನೋಡಿ, ತಲೆ ಕೆಡ್ಸ್ಕೊಂಡು ಮಾಡಿ. ಏಕೆಂತಂದರೆ ಯಾರೋ ಒಬ್ಬ ತಿಂದರೆ ಅಲ್ಲ, ಅದನ್ನು ನಾವೆಲ್ಲರೂ ಉಳಿಸ್ಕೋಬೇಕು. ಅದು ಅವನ ಆಸ್ತಿ ಇವನ ಆಸ್ತಿ ಅನ್ನೋ ಪ್ರಶ್ನೆ ಅಲ್ಲ. ಅಮಾಯಕರು ಯಾರೇ ಆಗಿರಲಿ, ಅವ್ರ ಆಸ್ತಿ ಇವ್ರ ಆಸ್ತಿ ಅಂತಲ್ಲ. ಇವತ್ತು ಒಂದು ಅಡಿ ತಗೋಬೇಕಾದ್ರೂ ತುಂಬ ಕಷ್ಟ ಆಗುತ್ತೆ. ನಾವೆಲ್ಲ ಬಾಡಿಗೆ ಮನೆಯನ್ನು ಸ್ವಾಮಿ ಇರೋದು, ನಾವೇನೇನು ಐಶ್ವರ್ಯ ಆಯುರ ಆರೋಗ್ಯ ತಗೊಂಡೇನಿಲ್ಲಪ್ಪ, ನಾವೇ ಎಲ್ಲ ಸಣ್ಣ ಪುಟ್ಟವರೆಲ್ಲ ಜೀವನ ಮಾಡ್ತಾ ಇರೋದು. ನಿಮ್ಮ ಥರ ಮಾಡಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ವಲ್ಲ, ನಮ್ಗೆ ಆ ಯೋಗ್ಯತೆನವಿಲ್ಲ. ಆ ಯೋಗ್ಯತೆ ಇಲ್ಲದಕ್ಕೆ ನಾನು ಎರಡು ಮಾತನ್ನು ಜನರಿಗೆ ವಿಷಯ ತಿಳಿಸೋಣ ಅಂತ ನಾನು ಮಾತಾಡ್ತಾ ಇದ್ದೀನಿ. ತಾವು ದಯಮಾಡಿ ಈ ಒಂದು ಭೂಗಳ್ಳರ ಹಾವಳಿ ಏನಿದೆಯಾ ಇದನ್ನು ಸರಿ ಮಾಡ್ರಪ್ಪ. ಯಾರೋ ಒಬ್ಬ ಮಾಡಿರಾಗಲ್ಲ, ಯಾವುದೋ ಒಂದು ಗೌರ್ಮೆಂಟಲ್ಲಿ ಅವ್ರು ಮಾಡಿದ್ರೆ ಅವ್ರನ್ನ ತುಳಿಯೋರು ನೂರು ಜನ ಇರ್ತಾರೆ. ಹಂಗಾಗಿ ಎಲ್ಲರೂ ಕೂಡ ಮಾಡಿ, ಎಲ್ಲರೂ ಕೂಡ ಸಹಕಾರ ಕೊಟ್ಟರೆ ಸರ್ಕಾರದವರು ನೀವೇನೇ ಮಾಡಿದ್ರು ಕೂಡ ನಾವು ನಿಮ್ಮ ಬೆನ್ಮಲ್ಲಿ ಬೆನ್ನೆಲುಬಾಗಿ ನಿಂತಿರ್ತೀವಿ. ಅದ್ರ ಒಳ್ಳೆ ಕೆಲಸ. ದಯವಿಟ್ಟು ಸರ್ಕಾರದ ಆಸ್ತಿ ಆಗಿರ್ಬೋದು, ಸಾರ್ವಜನಿಕರ ಆಸ್ತಿ ಆಗಿರ್ಬೋದು, ರೈತರ ಆಸ್ತಿ ಆಗಿರ್ಬೋದು, ಎಲ್ಲ ಉಳಿಸಿಕೊಡಬೇಕೆಂದು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮುಂದೆ ಈ ಕುತಂತ್ರಗಾರಿಕೆಯನ್ನು ಎಲ್ಲರೂ ಬಿಡಿ, ಎಲ್ಲರೂ ಬಿಟ್ಟು ಬಾಳೋಣ ಬಂಧುಗಳೇ. ನಮಸ್ತೆ, ಜೈ ಕರ್ನಾಟಕ, ಜೈ ಭಾರತ.